Hi friends, welcome to my channel. ಈ ಕಡೆ ಅವರ ಅತ್ತೆ ಮಾವನಿಗೆ ಕನ್ನಿಕಾ ಅವಮಾನ ಮಾಡಿದ್ದಕ್ಕೆ ಭಾಗ್ಯ ಅವಳ ಕೆನ್ನೆಗೆ ಹೊಡೆದು ಬುದ್ಧಿ ಹೇಳ್ತಾಳೆ. ನೋಡು, ನೀನು ನನಗೆ ಎಷ್ಟೇ ಅವಮಾನ ಮಾಡಿದ್ರು ಬಾಯಿ ಮುಚ್ಕೊಂಡಿದ್ದೆ, ಆದರೆ ನಮ್ಮ ಅತ್ತೆ ತಂಟೆಗೆ ಹೋದರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವರು ನನಗೆ ದೇವತೆ ಇದ್ದಂಗೆ, ಅವ್ರಿಗೇನಾರು ತೊಂದರೆ ಕೊಟ್ಟರೆ ನಿನ್ನನ್ನೆಲ್ಲೂ ಇಲ್ದಿರಂಗೆ ಮಾಡ್ತೀನಿ ಅಂತ ಹೇಳಿದಾಗ, ನಗು ನಗು ನಗು, ಎಷ್ಟು ನಗ್ತೀಯ ನಗು, ಹಾಂ ಇದರಲ್ಲೇ ನಿಂಗೆ ಗೊತ್ತಾಗತ್ತಲ್ಲ, ಏನು ಅಂದ್ಕೊಂಡಿದ್ಯಾ ನೀನು, ಹಾಂ ನಿನ್ನ ಕೆಲಸ ಸಿಗತ್ತೆ ಅಂದ್ಕೊಂಡಿದ್ಯಾ? ನಿನಗೆ ಯಾವತ್ತೂ ಇನ್ನು ಮುಂದೆ ಕೆಲಸ ಸಿಗಲ್ಲ, ಭಿಕ್ಷೆ ಭಿಕ್ಷೆ ಬೇಡಿದ್ರೂ ನಿನಗೆ ಕೆಲಸ ಸಿಗಲ್ಲ, ಆಗ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ಕೋಪದಿಂದ ಕೆನ್ನೆ ಇಟ್ಕೊಂಡು ಹೇಳಿದ್ದಕ್ಕೆ ಭಾಗ್ಯ ಹೇಳ್ತಾಳೆ, ನಗ್ತಾಳೆ, ಓಹೋ ನನಗೀಗ ಕನ್ಫರ್ಮ್ ಆಯಿತು, ಹಾಂ ನೀನು ನನ್ನ ಸೋಲ್ಸಿದ್ದೀನಿ ಅಂತ ಹೇಳಿ ಅಂದ್ಕೊಂಡಿದ್ಯಾ, ನನಗೆಲ್ಲ ಕೆಲಸ ಸಿಗಬಾರ್ದು ಅಂತ ಹೇಳಿ ನೀನೇ ಇಷ್ಟೆಲ್ಲ ಮಾಡ್ತಾ ಇದೀಯ ಅಲ್ವಾ? ಈ ಭಾಗ್ಯ ಸೋತಿರ್ಬೋದು, ಆದರೆ ಸತ್ತಿಲ್ಲ. ಒಂದು ತಿಳ್ಕೊ, ಇವತ್ತು ಭಾಗ್ಯ ಬಿದ್ದಿದ್ದಾಳೆ, ಆದರೆ ಹೀಗೆ ಇರ್ತಾಳೆ ಅಂತ ಹೇಳಿ ಅಂದ್ಕೊಬೇಡ. ಇವತ್ತು ಕೆಳಗಡೆ ಇದ್ದವರು ನಾಳೆ ಮೇಲೆ ಬಂದೇ ಬರ್ತಾರೆ. ನಾನು ಯಾರಿಗೂ ಏನೂ ಅನ್ಯಾಯ ಮಾಡಿಲ್ಲ, ಹಾಗೆ ಒಬ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಾಯಿ ಮುಚ್ಕೊಂಡಿದ್ದೀನಿ. ಆ ದೇವರು ಯಾವತ್ತೇ ಆಗಲಿ ನನ್ನ ಕೈ ಬಿಡಲ್ಲ ಅಂತ ಹೇಳಿ ಚಾಲೆಂಜ್ ಮಾಡಿ ನೋಡ್ತಾ ಇರು, ನಿನ್ನ ಮುಂದೆನೇ ನಾನು ಹೇಗೆ ಬೆಳಿತೀನಿ ಅಂತ ಹೇಳಿ ಈ ಕಡೆ ಅವ್ರ ಅತ್ತೆ ಮಾವನ್ನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಅವಳು ಹೋದ ತಕ್ಷಣ ಶ್ರೇಷ್ಠ ಮನಸ್ಸಲ್ಲೇ, ನನಗೆ ಅವಮಾನ ಮಾಡ್ತೀಯಲ್ವಾ, ನೋಡು ಇನ್ನು ನಿನ್ನ ಪರಿಸ್ಥಿತಿ ಎಲ್ಲಿಗೆ ತಂದು ನಿಲ್ತೀನಿ, ನಿನಗೆ ಯಾರು ಕೆಲಸ ಕೊಡ್ತಾರೆ, ಎಲ್ಲ ಕಡೆ ನಿನಗೆ ಕೆಲಸ ಸಿಗದ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಕನ್ನಿಕಾ ಈ ಕಡೆ ಹೇಳ್ಕೊತಾ ಇರ್ತಾಳೆ ಮನಸ್ಸಲ್ಲಿ. ಶ್ರೇಷ್ಠ ತಾಂಡವ್ ಹತ್ರ, ನಾನು ನಿನ್ನನ್ನು ನಿಮ್ಮಮ್ಮ ಅಪ್ಪ ಹಾಗೆ ನಿನ್ನ ಮಕ್ಕಳನ್ನ ಒಂದು ಮಾಡೋ ಜವಾಬ್ದಾರಿ ನಂದು, ನೀನು ನಾಳೆನೇ ತಯಾರಾಗು ಅಂತ ಹೇಳಿದಾಗ ಈ ಕಡೆ ತಾಂಡವ್ ತುಂಬ ಖುಷಿ ಆಗ್ತಾನೆ. ಹನಿ, ನೀನು ಇಷ್ಟು ಒಳ್ಳೆಯವಳು, ನನಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದೆಯಾ, ಆದರೆ ಆ ಭಾಗ್ಯ ಅಂದಾಗ ನೀನು ಅವಳ ಬಗ್ಗೆ ಏನೂ ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಈ ಕಡೆ ಮಾರನೇ ದಿನ ರೆಡಿ ಆದಾಗ, ನಡಿ ತಾಂಡವ್ ನಿಂಗೊಂದು ಸರ್ಪ್ರೈಸ್ ಅಂದಾಗ, ಏನನ್ನಿ ಅದು ಅಂದಾಗ, ನಡಿ ನಿನಗೆ ಆಸೆ ಅಲ್ವಾ ನಿನ್ನ ಮಕ್ಕಳ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ, ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತಾಯಿದ್ದೀನಿ ಅಂದಾಗ, ಅನಿ ಆದರೆ ಅಂತ ಅಂದಾಗ, ಆದ್ರೇನೂ ಇಲ್ಲ ಕಿದ್ರೇನೂ ಇಲ್ಲ, ನಿನಗೇನು ನಿನ್ನ ಫ್ರೆಂಡ್ ಜೊತೆ ನಿನ್ನ ಮಕ್ಕಳ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡಬೇಕು ತಾನೆ, ಅವ್ರ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡು, ಆಗ ಆಟೋಮೆಟಿಕ್ಕಾಗಿ ನಿಮ್ಮ ಅಪ್ಪ ಅಮ್ಮನೂ ನಿನ್ನ ಕಡೆ ಹಾಕ್ತಾರೆ ಅಂತ ಹೇಳಿದಾಗ ಈ ಕಡೆ ತಾಂಡವ್, ವಾವ್ ಗ್ರೇಟ್ ಅನಿ, ನೀನು ಎಷ್ಟು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇದೆಯಾ ಅಂತ ಹೇಳಿ ಅವಳನ್ನು ತಪ್ಕೊತಾನೆ. ಈ ಕಡೆ ಶ್ರೇಷ್ಠ ಮನಸ್ಸಲ್ಲೇ, ನಾನು ನಿನಗೋಸ್ಕರ ಮಾಡ್ತಾಯಿಲ್ಲ ತಾಂಡವ್, ನನಗೋಸ್ಕರ ಮಾಡ್ತಾಯಿದ್ದೀನಿ. ಒಂದು ಈ ಮದುವೆ ಮುಗೀಲಿ, ಆಮೇಲೆ ಎಲ್ಲರನ್ನೂ ಎಲ್ಲೆಲ್ಲಿ ಇಡಬೇಕು ಅಲ್ಲಿರ್ತೀನಿ, ಎಲ್ಲರನ್ನೂ ನಿನ್ನ ಜೀವನದಿಂದ ದೂರ ಮಾಡ್ತೀನಿ, ಅಲ್ಲಿವರೆಗೂ ಈ ನಾಟಕನ ಮುಂದುವರಿಸ್ತೀನಿ ಅಂತ ಹೇಳಿ ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ.
ಈ ಕಡೆ ತನ್ವಿಗೆ ಅವ್ರ ಕಾಲೇಜಲ್ಲೆಲ್ಲ ಆಡ್ಕೊತಾ ಇರ್ತಾರೆ, ಬರ್ತಡೇ ಮಾಡಲ್ಲ ಹಾಗೆ ಹೀಗೆ ಅಂತ. ಮುಂದೆ ತನ್ವಿ ಅವರಪ್ಪನ ಹತ್ರ ಹೋಗ್ತಾಳೆ. ಅವರಪ್ಪನ ಹತ್ರ ಎಲ್ಲ ವಿಚಾರ ತಿಳಿಸ್ತಾಳೆ. ಅವರಪ್ಪ ಇದನ್ನೇ ತಾಂಡವ್ ಶ್ರೇಷ್ಠ ಆಯುಧ ಮಾಡಿಕೊಂಡು ಭಾಗ್ಯನ ದೂರ ಮಾಡೋಕ್ಕೆ ನೋಡ್ತಾರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.